ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಜನತೆಗೆ ಒಂದು ಸುವರ್ಣ ಅವಕಾಶ. ಜನಸೇವೆ ಜನಾರ್ದನ ಸೇವೆ ಎಂಬ ಸಂಘವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವುಗಳು ಭಾಗವಹಿಸಿ ಹಣ ಮಾಡಿಕೊಳ್ಳುವ ಒಂದು ಸದುದ್ದೇಶ. ಅದು ಏನಂದರೆ, man power supply to entire Karnataka. ಯಾರಿಗೆ ಮನುಷ್ಯರ ಅಗತ್ಯ ಇರುತ್ತೆ, ಸಹಾಯ ಹಸ್ತ ಬೇಕಾಗಿರುತ್ತೆ, ಅಂಥವ್ರಿಗೆ ನಮ್ಮ ಒಂದು ಸಂಸ್ಥೆಯಿಂದ, ಜನಸೇವೆಯೇ ಜನಾರ್ದನ ಸೇವೆ ಅನ್ನೋ ಸಂಸ್ಥೆಯಿಂದ ಜನನ ಕಳಿಸಿ ಆ ಜನಕ್ಕೂ ಹಣ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಒಂದು ಅನುಕೂಲ ಆಗಲಿ, ಜೊತೆಗೆ ಯಾರಿಗೆ ಸಹಾಯ ಹಸ್ತ ಬೇಕಾಗಿರುತ್ತೆ ಅಂಥವ್ರಿಗೂ ಸಹಾಯ ಆಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀವಿ. ಇದು ಶ್ರೀರಾಮ್ಪುರ ಕಾಲೋನಿ, ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ಇದು ಆಫೀಸು. ತಾವು ಸಂಪರ್ಕಿಸಬೇಕಾದರೆ ನನ್ನ ಹೆಸರು ಎ.ವಿ. ನಾಗರಾಜ್, ಪತ್ರಕರ್ತ. 9611312541. ಇದಕ್ಕೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಬೋದು. ಸಮಸ್ತ ಕರ್ನಾಟಕ ಜನತೆಗೆ ನನ್ನದೊಂದು ದೊಡ್ಡ ನಮಸ್ಕಾರ.